ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ತುಂಬ ಚೆನ್ನಾಗಿರುವಂತಹ ಒಂದು ಕಾಯಿನ್ ಅಂದರೆ ಕಾಸಿನ ಸರವನ್ನು ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಮುದ್ದಾಗಿದೆ ಕೂಡ ಅಂತಲೂ ಹೇಳ್ಬೋದು. ತ್ರೀ ಗ್ರಾಮ್ ಗೋಲ್ಡಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂದರೆ ಮಸ್ತಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ ನಾನು. ನೋಡಿ ಕಾಯಿನ್ಸ್ ನೋಡಿರಿ, ಕಾಸಿನ ಸರ ಅಂತೇಳಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಗ್ರ್ಯಾಂಡ್ ಫಂಕ್ಷನಿಗೆಲ್ಲ ಹಾಕ್ಕೊಂಡು ಹೋಗ್ಬಿಟ್ರೆ ಸೇಮ್ ಗೋಲ್ಡ್ ಅನ್ನೋ ಥರನೇ ಇದೆ ನೋಡಿ. ಹಿಂದ್ಗಡೆ ಚೈನ್ ಕೂಡ ತೋರಿಸಿದ್ದೇವೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಲೆಂತ್ ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ಪ್ರತಿಯೊಂದು ಕಾಯಿನ್ನ ನೋಡಿ ಎಷ್ಟು ದೊಡ್ಡದಾಗಿದೆ. ಅದರಲ್ಲಿ ಲಕ್ಷ್ಮಿ ಡಿಸೈನ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಕಾಯಿನ್ಸ್, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಪೆಂಡೆಂಟ್ ನೋಡಿಬಿಟ್ಟು ನೋಡಿ, ಆ ಕಡೆ ಈ ಕಡೆ ನವಿಲಿದೆ, ಸೆಂಟ್ರಲ್ಲಿ ಲಕ್ಷ್ಮಿ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಗೋಲ್ಡ್ ಫಾಲ್ಸ್ ಹಾಕಿರೋದ್ರಿಂದ ತುಂಬ ಲುಕ್ಕಾಗಿ ಕೂಡ ಕಾಣ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ಫೈವ್ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಿಮಗೆ ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂತಹ ಮರಾಠಿ ಸ್ಟೈಲಲ್ಲಿ ಶೃಂಗಾರಂ ಸ್ಟೈಲ್ ಅಂತಲೇ ಹೇಳ್ಬೋದು. ಆ ಥರ ಡಿಸೈನ್ಸಲ್ಲಿರುವಂತಹ ಒಂದು ಲಾಂಗ್ ಹಾರವನ್ನು ತೋರಿಸ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಕ್ಯೂಟ್ ಆಗಿದೆ. ಇದರಲ್ಲಿರುವಂತಹ ಮಣಿಗಳನ್ನು ನೋಡಿರಿ, ಗೋಲ್ಡ್ ಫಾಲ್ಸ್ ಕೂಡ ಹಾಕಿದ್ದೀವಿ ನೋಡಿ ನಾವು. ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥದ್ದು ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೇವೆ ನಿಮಗೆ. ಇಯರಿಂಗ್ಸ್ ಕೂಡ ಅಷ್ಟೇ ಕ್ಯೂಟ್ ಆಗಿದೆ ಕೂಡ. ಕೆಳಗಡೆ ಎಲ್ಲ ನೋಡಿ ಎಲೆ ಶೇಪಲ್ಲಿ ಎಷ್ಟು ಚೆನ್ನಾಗಿ ತೋರಿಸ್ತಿದ್ದೀವಿ ಒಂಥರ ನೋಡಿ. ಅಲ್ಲೆಲ್ಲ ಸರೌಂಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಮರಾಠಿ ಅಂದರೆ ಶೃಂಗಾರಂ ಸ್ಟೈಲ್ ಅಂತಲೇ ಹೇಳ್ತಾರೆ, ಮರಾಠಿ ಮರಾಠಿ ಸ್ಟೈಲಲ್ಲಿ. ಇದು ಬಂದ್ಬಿಟ್ಟು ನೋಡಿ, ಯೂನಿಕಾಗಿ ಏನು ಯೂಸ್ ಮಾಡ್ತಾರಲ್ಲ, ಬೇರೆ ಬೇರೆ ಡಿಸೈನ್ಸಲ್ಲಿ ಹುಡುಕ್ತಿರ್ತಾರಲ್ಲ, ಅವ್ರಿಗೆ ತುಂಬ ಯೂಸ್ ಆಗುತ್ತೆ ನೋಡಿ. ಯಾಕಂದರೆ ಇದು ಒಂದೇ ಥರ ಡಿಸೈನ್ ಇರುತ್ತೆ, ಯಾಕಂದರೆ ಮರಾಠಿ ಸ್ಟೈಲಲ್ಲಿ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಆ ಥರ ಇದನ್ನು ಪರ್ಚೇಸ್ ಮಾಡೋರಿಗೆ ತುಂಬ ಒಳ್ಳೆಯದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ತ್ರೀ ಗ್ರಾಮ್ಗಳ ಗೋಲ್ಡಲ್ಲಿರುವಂಥ ಒಂದು ಶಾರ್ಟ್ ನೆಕ್ಲೆಸನ್ನು ತೋರಿಸ್ತಾ ಇದ್ದೀವಿ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ ನಿಮಗೆ ತ್ರೀ ಗ್ರಾಮ್ ಗೋಲ್ಡಲ್ಲಿ. ಇದು ನೀವು ನೆಕ್ಲೆಸಾಗಿ ಯೂಸ್ ಮಾಡ್ಕೋಬೋದು, ಶಾರ್ಟ್ ಸರ ಆಗಿ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ನೋಡಿ, ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಮೇಲೆ ಇರುವಂತಹ ಮಣಿಗಳನ್ನು ನೋಡಿ, ತ್ರೀ ಗ್ರಾಮ್ ಗೋಲ್ಡಲ್ಲಾಗಿರುವಂತಹ ತುಂಬ ಕ್ಯೂಟಾಗಿದೆ ಕೂಡ, ಜೇಡ್ರ ಮಣಿ ಅಂತಲೇ ಹೇಳ್ತಾರೆ. ನಿಮಗೆ ಎಕ್ಸ್ಟ್ರಾ ಚೈನ್ ಕೂಡ ಇದೆ ಹಿಂದ್ಗಡೆ ನೀವು, ಯಾಕಂದರೆ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕಂದರೆ ಈ ಡಿಸೈನ್ಸ್ ಎಲ್ಲ ಬರುವಂತಹ ನೆಕ್ಲೆಸ್ಗಳೆಲ್ಲ ಬೇಗ ಬೇಗನೆ ಖಾಲಿ ಆಗುತ್ತೆ ನೋಡಿ. ಮತ್ತು ರೀಸ್ಟಾಕ್ ಆಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕೂಡ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನಿಮಗೆ. ತ್ರೀ ಗ್ರಾಮ್ ಗೋಲ್ಡಲ್ಲಾಗಿರುವಂಥ ನೆಕ್ಲೆಸ್ ಕೂಡ ನೋಡಿ, ಸ್ನೇಕ್ ಡಿಸೈನ್ಸ್ ಚೈನ್ ಕೊಟ್ಟಿದ್ದಾರೆ, ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಬೇಗ ಬೇಗ ಪರ್ಚೇಸ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಪಂಚಲೋಹದಲ್ಲಿರುವಂತಹ ಒಂದು ಇಯರಿಂಗ್ಸ್ ಅಂದರೆ ಪಂಚಲೋಹ ಸ್ಟಡ್ಗಳಂತಲೇ ಹೇಳ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ. ಒಂದು ಪೇರಿಗೆ ಬಂದ್ಬಿಟ್ಟು six fifty six one sixty ಇದೆ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಜಾಸ್ತಿ ತಗೋತೀನಿ ನಂತರ ನಿಮ್ಗೆ ಡಿಸ್ಕೌಂಟ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕೂಡ.
ಇದು ಬಂದ್ಬಿಟ್ಟು ನೋಡಿ, ಇದರಲ್ಲಿ ಡಿಸೈನ್ಸ್ ಕೂಡ ಇದೆ ನೋಡಿ, ಶೇಪ್ ಡಿಸೈನ್ಸ್ ಇದೆ, ಆಮೇಲೆ ಸರೌಂಡಿಂಗ್ ಡಿಸೈನ್ಸ್ ಕೂಡ ಇದೆ ನೋಡಿ. ಚೌಕ್ ಡಿಸೈನ್ಸ್ ಎಲ್ಲ ಇದೆ, ಸ್ಕ್ವೇರ್ ಅಂತ ಹೇಳ್ಬೋದು. ಆಮೇಲೆ ಫ್ಲವರ್ ಥರ ಡಿಸೈನ್ಸ್ ಕೂಡ ಅಲ್ಲಿ ಇದೆ ನೋಡಿ. ಇದ್ರಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ, ಮೆರೂನ್ ಬ್ಲೂ ಐತೆ, ಆಮೇಲೆ ಬ್ಲ್ಯಾಕ್ ಇದೆ. ಹಿಂದೆ ಕೂಡ ಇವಕ್ಕೆ ಥ್ರೆಡ್ಸ್ ಕೂಡ ಇದ್ದಾವೆ. ಪುಷಪ್ ಟೈಪ್ ಎಲ್ಲ ನೋಡಿ, ವೈಟ್ ಕೂಡ ಇದೆ, ಗ್ರೀನ್ ಕಲರ್ ಇದೆ, ರೆಡ್ ಇದೆ. ಇನ್ನೂ ಎಕ್ಸ್ಟ್ರಾ ಬೇಕಾದ್ರೆ ಕಲರ್ ಕೂಡ ಇದ್ದಾವೆ, ಬೇರೆ ಬೇರೆ ಕಲರು. ನಿಮ್ಗೆ ಯಾವ ಕಲರ್ ಬೇಕಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಈ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ರೆ ಫೋನ್ಪೇ ಮಾಡಿಬಿಟ್ಟು ನಾವು ನಿಮಗೆ ಕಳಿಸಿರುವಂಥ ಅಡ್ರೆಸ್ಗೆ ಕೂಡ ನಾವು ಸೆಂಡ್ ಮಾಡ್ತೇವೆ ನೋಡಿ. ಫೋನ್ಪೇ ಮತ್ತು ಗೂಗಲ್ ಪೇ ಅವೈಲಬಲ್ ಇರುತ್ತೆ ನೋಡಿ ಫ್ರೆಂಡ್ಸ್. Thank you.